Infobells Part A, page number 4. ಮಳೆ ಬಂತು. Repeat after me. ಮಳೆ ಬಂತು ಮಳೆ, ಕೊಡೆ ಹಿಡಿದು ನಡೆ. ಮಳೆ ಬಂತು ಮಳೆ, ಕೊಡೆ ಹಿಡಿದು ನಡೆ. ಮಣ್ಣಿನಲ್ಲಿ ಜಾರಿ ಬಿದ್ದು, ಮಣ್ಣಿನಲ್ಲಿ ಜಾರಿ ಬಿದ್ದು, ಬಟ್ಟೆಯೆಲ್ಲ ಕೊಳೆ, ಬಟ್ಟೆಯೆಲ್ಲ ಕೊಳೆ. ಮಣ್ಣಿನಲ್ಲಿ ಜಾರಿ ಬಿದ್ದು ಬಟ್ಟೆಯೆಲ್ಲ ಕೊಳೆ. ಮಣ್ಣಿನಲ್ಲಿ ಜಾರಿ ಬಿದ್ದು ಬಟ್ಟೆಯೆಲ್ಲ ಕೊಳೆ. ಬಿಸಿಲು ಬಂತು ಬಿಸಿಲು, ಕೋಟು ಟೋಪಿ ತೆಗೆ. ಬಿಸಿಲು ಬಂತು ಬಿಸಿಲು, ಕೋಟು ಟೋಪಿ ತೆಗೆ. Infobells Part A, page number 4. ಮಳೆ ಬಂತು. Repeat after me. ಮಳೆ ಬಂತು ಮಳೆ, ಕೊಡೆ ಹಿಡಿದು ನಡೆ. ಮಳೆ ಬಂತು ಮಳೆ, ಕೊಡೆ ಹಿಡಿದು ನಡೆ. ಮಣ್ಣಿನಲ್ಲಿ ಜಾರಿ ಬಿದ್ದು, ಮಣ್ಣಿನಲ್ಲಿ ಜಾರಿ ಬಿದ್ದು, ಬಟ್ಟೆಯೆಲ್ಲ ಕೊಳೆ, ಬಟ್ಟೆಯೆಲ್ಲ ಕೊಳೆ. ಮಣ್ಣಿನಲ್ಲಿ ಜಾರಿ ಬಿದ್ದು ಬಟ್ಟೆಯೆಲ್ಲ ಕೊಳೆ. ಮಣ್ಣಿನಲ್ಲಿ ಜಾರಿ ಬಿದ್ದು ಬಟ್ಟೆಯೆಲ್ಲ ಕೊಳೆ. ಬಿಸಿಲು ಬಂತು ಬಿಸಿಲು, ಕೋಟು ಟೋಪಿ ತೆಗೆ. ಬಿಸಿಲು ಬಂತು ಬಿಸಿಲು, ಕೋಟು ಟೋಪಿ ತೆಗೆ.
Infobells Part A, page number 4. ಮಳೆ ಬಂತು. Repeat after me. ಮಳೆ ಬಂತು ಮಳೆ, ಕೊಡೆ ಹಿಡಿದು ನಡೆ. ಮಳೆ ಬಂತು ಮಳೆ, ಕೊಡೆ ಹಿಡಿದು ನಡೆ. ಮಣ್ಣಿನಲ್ಲಿ ಜಾರಿ ಬಿದ್ದು, ಮಣ್ಣಿನಲ್ಲಿ ಜಾರಿ ಬಿದ್ದು, ಬಟ್ಟೆಯೆಲ್ಲ ಕೊಳೆ, ಬಟ್ಟೆಯೆಲ್ಲ ಕೊಳೆ. ಮಣ್ಣಿನಲ್ಲಿ ಜಾರಿ ಬಿದ್ದು ಬಟ್ಟೆಯೆಲ್ಲ ಕೊಳೆ. ಮಣ್ಣಿನಲ್ಲಿ ಜಾರಿ ಬಿದ್ದು ಬಟ್ಟೆಯೆಲ್ಲ ಕೊಳೆ. ಬಿಸಿಲು ಬಂತು ಬಿಸಿಲು, ಕೋಟು ಟೋಪಿ ತೆಗೆ. ಬಿಸಿಲು ಬಂತು ಬಿಸಿಲು, ಕೋಟು ಟೋಪಿ ತೆಗೆ.